ಆದರೆ ನೀವು ಸಾಧು ಸಂತರ ಮೇಲೆ FIR ಮಾಡ್ತೀರಿ, ಅವ್ರನ್ನ ಜೈಲು ಕಳಿಸ್ತೀರಾ? ಕಳಿಸಿ. ಅವ್ರ ಪಾದಗಳಿಗೆ ಹೋಗಿ ಬೀಳ್ತೀರಿ ಚುನಾವಣೆಗಳಲ್ಲಿ. ಅವ್ರ ಜನರೇ ನೀವು ಮತ ಕೊಡಬೇಕು, ಅವ್ರ ನಾಯಕರಂತಾನೆ ನೀವು ಓಡಾಡಬೇಕು. ಮಾಡಿ, ಅದೊಂದು ಮಾಡಿ, ಪಾಪ ಪುಣ್ಯ ಕಟ್ಕೊಳ್ಳಿ.
ರಾಜ್ಯದಲ್ಲಿ ಮತೀಯ ದ್ವೇಷ ಹೆಚ್ಚಾಗೋದು ಆಗುವಂಥ ಅವಕಾಶ ಇದೆಯಾ ಸರ್?
ಕರ್ನಾಟಕದಲ್ಲಿ ಹಂಗಾಗದೇ ಸಾಧ್ಯ ಇಲ್ಲ. ಕುವೆಂಪುರವ್ರು ಏನು ಹೇಳಿದರು?
ಶಾಂತಿಯ ತೋಟ. ಸರ್ವ ಜನಾಂಗದ ಶಾಂತಿಯ
ಅಲ್ಲ ರೀ, ಗುಡಿ, ಚರ್ಚು, ಮಸೀದಿಗಳಿಂದ ಹೊರಬನ್ನಿ.
ಮಸೀದಿ.
ಈ ರಾಜ್ಯದ ಒಬ್ಬ ವ್ಯಕ್ತಿಯಾಗಿರ್ತಕ್ಕಂಥವನು ವಿಶ್ವಮಾನವನಾಗಿ ಬೆಳಿಬೇಕು ಅಂತ ಅವರು ಅರ್ಥೈಸಿದ್ದಾರೆ.
ಹಂಗಾರೆ ಸ್ವಾಮೀಜಿ ಹೇಳಿದ್ ಸರಿನಾ ಸರ್ ಅದು?
ಯಾವುದು? ನಾನು ಅದರ ಬಗ್ಗೆ ಅರ್ಥೈಸಲ್ಲ ಅಂತ ಹೇಳಿದ್ನಲ್ಲ, ಅದು ಅವರ ಒಂದು ವೈಯಕ್ತಿಕ ಅಭಿಪ್ರಾಯ, ನಾನು ಅದನ್ನು ಹೇಳಲಿಕ್ಕೆ ಹೋಗಲ್ಲ.
ಮುಸ್ಲಿಮರಿಗೆ. ಸರ್ ಈಗ
ತಪ್ಪನ್ಸಲ್ವಾ ಸರ್ ತಮಗೆ?
ಸರ್, ಈಗ.
ನೋಡ್ರಿ, ಕೆಲವ್ರ ಬಗ್ಗೆ ನಾವು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ಬೋದು.